ನಮಸ್ಕಾರ ಎಲ್ಲರಿಗೂ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. ಇದು ಹಸಿ ತಣ್ಣಿಕಾಳು ಸಾರ್ದು ಉಪ್ಸಾರು ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಹಸಿ ತಣ್ಣಿಕಾಯಿ ತಗೊಂಡಿದ್ದೆ, ಅದು ಕಾಳು ಎಡ್ಕೊಂಡಿದ್ದೀನಿ. ಸೊಪ್ಪಿಗೆ ಹಸಿಮೆಣಸಿನ್ಕಾಯಿ ಬೇಯಕ್ಕೆ ಹಾಕ್ತೀನಿ ಕಾಳು ಜೊತೆಗೇ. ಉಪ್ಸಾರು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಖಾರ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಉಪ್ಪು, ಮೆಣಸು, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹಾಕ್ಬೋದು, ಹಾಕಲಿಲ್ಲ ಅಂದರೆ ಹಂಗೆ ಮಾಡ್ಬೋದು, ಏನಾಗಲ್ಲ. ಬೇಯ ನೀರು ಮಳ್ತಾಯಿದೆ. ಇವಾಗ ಕಾಳು ಹಾಕ್ತಾಯಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ, ಕಾಳು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಕಾಳು ಬೇಯೋ ಗಂಟೆ ಮೆಣಸಿನ್ಕಾಯಿನೂ ಬೇಯ್ಕತ್ತದೆ. ಆಮೇಲೆ ಉಪ್ಪು ಹಾಕ್ತೀನಿ ಕಾಳು ಬೆಂದಮೇಲೆ. ಬೆಂದಿದೆ, ಕೋರ್ಕೊಂತೀನಿ ಮೆಣಸಿನ್ಕಾಯಿನ ಈಗ. ರುಚಿಗೆ ತಕ್ಕಷ್ಟು ಉಪ್ಪು, ಸೊಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮುಚ್ತೀನಿ, ಒಂದು ಸ್ವಲ್ಪ ಬೇಯ ಗಂಟೆ ಖಾರ ರುಬ್ಕೊತೀನಿ. ಸರ್ಕಾರ ತಿರ್ಗಾ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸಾಂಬಾರು ಇರಲ್ಲ ಏನಿರಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪೆಸರು ಖಾರ ಹಾಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರ್ತದೆ. ಒಂದು ಡಬ್ಬಿ ಮುಸುಕಿರೋ ಡಬ್ಬಿಗೆ ಹಾಕಿದ್ರೆ 3 ದಿವಸ 4 ದಿವಸ ಖಾರ ಚೆನ್ನಾಗಿರ್ತದೆ. ಇದು ಬೇಯಿಸಿಟ್ಕೊಂಡಿರೋ ಮೆಣಸಿನ್ಕಾಯಿ, ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. mudde ಆವಾಗಲೇ ತೋರಿಸಿದ್ನಲ್ಲ, ಅದೇ ಥರ ಮಾಡಿದ್ದೀನಿ. ಅಲ್ಲಿ ಕಮೆಂಟಲ್ಲಿ ಕೊಡ್ತೀವಿ, ನೋಡ್ಕೊಂಡು ಮಾಡಿ ನೀವೇ. ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ ನೋಡಿ. ನೋಡಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಂಪಗೆ ಬರಲಿ. ಈರುಳ್ಳಿ ಬೇಯಗಂಟ ಅದು ಕೆಂಪಗೆ ಬರ್ತದೆ, ಇಲ್ಲ ಸೀದೋಗ್ಬಿಡ್ತದೆ.
ನೋಡಿ, ಸೊಪ್ಪು ಪಲ್ಯಕ್ಕೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕಡಲೆಬೇಳೆ, ಸಾಸಿವೆ ಹಾಕಿದ್ದೀನಿ. ಕಾಯಿ ತುರಿ ತುರಿದು ಮಾಡ್ಕೊಂಡಿದ್ದೀನಿ. ಸೊಪ್ಪು ಹಾಕ್ದಾಗ ಹಾಕ್ತೀನಿ. ಬೇಯಬೇಕು ಒಂದು ಸ್ವಲ್ಪ ಈರುಳ್ಳಿ ಬೆಂದರೆ ಚೆನ್ನಾಗಿರ್ತದೆ. ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಹುರಿಬೇಕು. ಹಿಂಗೆ ತಿರುಗಿಸ್ಬಿಟ್ರೆ ಅಡಿ ಸೊಪ್ಪು ಕಾಳೆಲ್ಲ ಮೇಲೆ ಬಂತದೆಲ್ಲ ಚೆನ್ನಾಗಿರ್ತದೆ. ಪಲ್ಯ ರೆಡಿ. ಇವಾಗ ಸಾಂಬಾರು ಒಗ್ಗರಣೆ ಹಾಕೋದು ತೋರಿಸ್ತೀನಿ ನೋಡ್ಕೊಳ್ಳಿ. ಪಾತ್ರೆ ಕಾದೈತೆ, ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಒಂದೆರಡು ಸಾಸಿವೆ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮಾಡ್ಕೊಂಡಿದ್ದೀನಿ.
ನೋಡಿ, ಸ್ವಲ್ಪ khara, ಸ್ವಲ್ಪ ಒಂದು ಚೋಟ್ ಎತ್ಕೊಂಡಿದ್ದೀನಿ ಖಾರನ ಆ ಸಾಂಬಾರಿಗೆ. khara ಹಾಕಿದ್ದೀನಿ. ಬೇಕು ಅಂದರೆ ಸಾಂಬಾರ್ಗೆ ಹಾಕೋಬೋದು. ಈ ಥರ ಮುಚ್ಚಿಡಬೇಕು, ಖಾರನ ಕೆಡಲ್ಲ. ಆಗಿದೆ mudde, ಅನ್ನ, ಸಾಂಬಾರೆಲ್ಲ ಆಗಿದೆ. ತಟ್ಟೆಗೆ ಹಾಕ್ತೀನಿ ನೋಡಿ. khara ಏನು ಕುದಿಯಂಗಿಲ್ಲ, ಒಂದು ಮಳೆ ಬಂದರೆ ಸಾಕೋದು, ಬೆಂದಿರ್ತದಲ್ಲ ಇವಾಗ. ಪಲ್ಯ upsar ರೆಡಿಯಾಗಿದೆ. upsar ಖಾರಕ್ಕೆ ಹಾಕಿದ್ದೀನಲ್ಲ, ಒಗ್ಗರಣೆ ಮಾಡಿಬಿಟ್ಟು ಇದಕ್ಕೇನು ಹಾಕೊಂಡು ಊಟ ಮಾಡೋಂಗಿಲ್ಲ ಜೊತೆಗೆ, ಅದಕ್ಕೆ ಹಾಕ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಅನ್ನ ಹಾಕ್ತೀನಿ ನೋಡಿ. ಅನ್ನ upsar mudde ಚೆನ್ನಾಗಿರ್ತದೆ. ತುಪ್ಪ ಹಾಕೊಂಡು ಊಟ ಮಾಡಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಕೊಡಿ.